ಗ್ಯಾರಂಟಿ ನ್ಯೂಸಿನ ರಾಧಾ ಹಿರೇಗೌಡರು, ರಾಧಾ ಹಿರೇಗೌಡರಿಗೆ ಸ್ಪೆಷಲ್ thanks ಅನ್ನ ಹೇಳ್ಬೇಕು. ಯಾಕೆ ಅಂತಂದ್ರೆ ಆ ಆ ಮಾಜಿ ಆ ಗ- ಗ- ಗ್ರಾಮ ಪಂಚಾಯತಿ ಅಧ್ಯಕ್ಷ ಆ ಕೇಶವಮೂರ್ತಿ ಗೌಡ ಬಳಿ ಆ, ನಿಜವನ್ನ ನೀವು ಕಕ್ಸಿದ್ದೀರಾ. ಆ- ಆ ಕನ್ಫೆಷನ್ ಸ್ಟೇಟ್ಮೆಂಟ್ ಒಂದು ಸಾಕು. ರಾಧಾ ಹಿರೇಗೌಡರ ಮುಂದೆ ಕೊಟ್ಟಂತಹ ಕನ್ಫೆಷನ್ ಸ್ಟೇಟ್ಮೆಂಟ್ ಏನಿದೆ ಆ ಕೇಶವಮೂರ್ತಿದು, ಅದನ್ನ ಅವ್ರ ಕನ್ಫೆಷನ್ ಸ್ಟೇಟ್ಮೆಂಟ್ ಆಗಿ ಎಸ್ ಐ ಟಿ ಪರಿಗಣಿಸಿದ್ರೆ ಖಂಡಿತವಾಗಿ ಅವನನ್ನು ಅರೆಸ್ಟ್ ಮಾಡ್ಬೇಕಾಗತ್ತೆ. ಅವನ ಹಿಂದೆ ಆ ಕೇಶವಮೂರ್ತಿ ಗೌಡ ಹಿಂದೆ ಇರೋ ಷಡ್ಯಂತ್ರವನ್ನು ಅರೆಸ್ಟ್ ಮಾಡ್ಬೇಕಾಗತ್ತೆ. ನಿಜವಾಗ್ಲೂ ಆ ಜರ್ನಲಿಸ್ಟಿನ ಒಂದು I think ಹಿರಿಮೆಯನ್ನ I think guarantee ನ್ಯೂಸಿನ ರಾಧಾ ಹಿರೇಗೌಡರು ಮೆರೆದಿದ್ರ. ತುಂಬಾ thanks Radha ಹಿರೇಗೌಡ್ರ. ನ್ಯೂಸ್ ಏಟೀನ್ಗೂ ತುಂಬಾ thanks. But ಆದ್ರೆ ಸಾಯಂಕಾಲ ಆದ್ರೆ ನಿಮ್ಮ ಕಂತೆ ಪುರಾಣಗಳನ್ನ ಬ- ಬಡ್ಕೊಳೋ ಅಂತ ಪಬ್ಲಿಕ್ ಟಿವಿ ರಂಗಣ್ಣ, ಏನಾಯ್ತು ರಂಗಣ್ಣ? ಯಾವ ಮಟ್ಟಕ್ಕೆ ಅಂದ್ರೆ ಈ ಮಟ್ಟಕ್ಕೆ ಮಾಫಿಯಾಗಳು ನಡೀತವೆ ಅಂತ ಆಯ್ತು. ಸತ್ಯವನ್ನ ರಿಪೋರ್ಟ್ ಮಾಡಕ್ಕೆ ಯೋಗ್ಯತೆ ಅಂದ್ಮೇಲೆ ಆ ಪಬ್ಲಿಕ್ ಟಿವಿನ ಏನು ಮಾಡ್ಕೊಂಡಿದ್ದೀರಾ? ಮುಚ್ಚಾಕ್ಬಿಟ್ಟು ಹೋಗಿ. ಅಥವಾ ಕೆಲವರಿಗೋಸ್ಕರ ನೀವು ಆ, ನೀವು ನಿಮ್ಮ ಚಾನೆಲ್ ಅಲ್ಲಿ ಸಾಯಂಕಾಲ ಹೊತ್ತು ಪುರಾಣ ಹೇಳ್ತೀರಾ ಅಂತಂದ್ರೆ ಮತ್ತೆ ಇನ್ನೇನಕ್ಕೋಸ್ಕರ ಚಾನಲ್ಸ್ ಇರಬೇಕು? ಏನೇ ಸ್ನೇಹಿತರೆ, ಸಾರಿ, thank you. ಏನ್ಯೋ ಧರ್ಮಸ್ಥಳ ನಾನು ಬೆಳ್ತಂಗಡಿ ಪೊಲೀಸರು ಸಂಪೂರ್ಣ ದಾಖಲೆಗಳನ್ನ ನಾಶ ಮಾಡಿದ್ದಾರೆ. ಈಗ ಹೇಗೆ ರಿಕವರಿ ಮಾಡಬೇಕು, ಇದ್ರ ಮೇಲೆ ಏನ್ ತನಿಖೆ ಮಾಡಬೇಕು? ವೆರಿ ವೆರಿ ಸೆನ್ಸಿಟಿವ್ ಇನ್ಫಾರ್ಮೇಶನ್ ಸುಟ್ಟಾಕಿದ್ದಾರೆ ಬೆಳ್ತಂಗಡಿ ಪೊಲೀಸರು. ಹದಿನೈದು ವರ್ಷದ ಸಂಪೂರ್ಣ ಧರ್ಮಸ್ಥಳ ದಾಖಲೆಗಳನ್ನ ಬೆಂಕಿ ಹಾಕಿದ್ದಾರೆ, ನಾಶ ಮಾಡಿದ್ದಾರೆ, ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಏನ್ರಿ ಇದು? ಈ ಮಟ್ಟಕ್ಕೆ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡ್ತೀರಾ? ಆ ಅಲ್ಲಿರುವಂತ ಬೆಳ್ತಂಗಡಿ ಪೊಲೀಸರು ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. Thank you.